ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ 2025ರ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಮಹಾಕುಂಭ ನಡೆಯಲಿದೆ. 12 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಮೇಳವು ಕೋಟ್ಯಂತರ ಹಿಂದೂಗಳಿಗೆ ಪವಿತ್ರವಾಗಿದೆ. ಹಾಗಾದ್ರೆ ಮಹಾಕುಂಭದ ವೈಶಿಷ್ಟ್ಯಗಳೇನು, ಇದು ಯಾಕೆ ಪವಿತ್ರ ಎಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಮಹಾಪವಿತ್ರ. ಕುಂಭಮೇಳಕ್ಕಿದೆ 700 ವರ್ಷಗಳ ಭವ್ಯ ಇತಿಹಾಸ. 700 ವರ್ಷಗಳ ಇತಿಹಾಸ ಇರುವ ಈ ಕುಂಭಮೇಳವನ್ನ ವರ್ಷಗಳಿಗೆ ಅನುಗುಣವಾಗಿ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ಸರಸ್ವತಿ, ಗಂಗಾ ಹಾಗೂ ಯಮುನಾ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ಪ್ರತಿ 4 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನ ನಡೆಸಲಾಗುತ್ತೆ. ಇನ್ನು 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ ನಡೆಸಲಾಗುತ್ತೆ ಹಾಗೂ ಸಂಪೂರ್ಣ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನ ಮಹಾಕುಂಭಮೇಳ ಅಂತ ಕರೆಯಲಾಗುತ್ತೆ. ಮಹಾಕುಂಭಮೇಳವು ಮಾನವ ಜನಾಂಗಕ್ಕೆ ಪಾಪ, ಪುಣ್ಯ ಮತ್ತು ಕತ್ತಲೆ ಮತ್ತು ಬೆಳಕಿನ ಅರಿವನ್ನ ಮೂಡಿಸುತ್ತೆ. ಅದಕ್ಕಾಗಿಯೇ ಪ್ರಪಂಚದಾದ್ಯಂತ ಕೋಟ್ಯಂತರ ಭಕ್ತರು ಮಹಾಕುಂಭದಲ್ಲಿ ನಂಬಿಕೆಯಿಂದ ಮುಳುಗಲು ಆಗಮಿಸ್ತಾರೆ. ಈ ಬಾರಿ ಸುಮಾರು 45 ಕೋಟಿ ಜನ ನದಿಯಲ್ಲಿ ಮಿಂದೇಳ್ತಾರೆ ಅಂತ ತಿಳಿದು ಬಂದಿದೆ. ರಾಕ್ಷಸರ ವಿರುದ್ಧ ದೇವತೆಗಳು ಗೆದ್ದಿದ್ದೇ ಕುಂಭಮೇಳದ ಹಿನ್ನೆಲೆ. ದೇವತೆಗಳ 12 ದಿನ 12 ವರ್ಷಗಳಿಗೆ ಸಮ. ಇದೇ ಕಾರಣಕ್ಕೆ 12 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ಆಯೋಜನೆ. 12 ದಿನಗಳ ಕಾಲ ಅಮೃತವನ್ನ ಪಡೆಯಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ ಘೋರ ಯುದ್ಧ ನಡೀತು. ದೇವತೆಗಳ 12 ದಿನಗಳು ಮಾನವನ 12 ವರ್ಷಗಳಿಗೆ ಸಮನಾಗಿರುತ್ತೆ. ಈ ಕಾರಣಕ್ಕಾಗಿಯೇ ಪ್ರತಿ 12 ವರ್ಷಗಳಿಗೊಮ್ಮೆ ಇಲ್ಲಿ ಕುಂಭಮೇಳವನ್ನ ಆಯೋಜಿಸಲಾಗುತ್ತೆ. ಹಾಗೆಯೇ ಪ್ರಯಾಗ್ರಾಜ್ನನ್ನ ತೀರ್ಥರಾಜ್ ಅಥವಾ ತೀರ್ಥಯಾತ್ರಾ ಸ್ಥಳಗಳ ರಾಜ ಅಂತ ಕರೆಯಲಾಗುತ್ತೆ. ಇಲ್ಲಿ ಮೊದಲ ಯಾಗವನ್ನ ಬ್ರಹ್ಮ ದೇವರಿಂದ ನಡೆಸಲಾಯಿತು ಎಂಬ ನಂಬಿಕೆ ಇದೆ.
ಪೌರಾಣಿಕ ಮತ್ತು ಧಾರ್ಮಿಕ ಕಥೆಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಸಾಗರವನ್ನ ಮಂಥನ ಮಾಡಿದಾಗ ಅಮೃತ ಕಲಶ ಅದರಿಂದ ಹೊರಬಂದಿತು. ಅಮತ್ರಿ ಕಲಶವನ್ನ ಕುಂಭದ ಸಂಕೇತ ಅಂತ ಪರಿಗಣಿಸಲಾಗಿದೆ. ಕುಂಭ ಎಂದರೆ ಕಳಶ. ಆದರೆ ಇದು ಸಾಮಾನ್ಯ ಕಳಶವಲ್ಲ, ಅಮೃತ ಕಳಶ ಮತ್ತು ಈ ಅಮೃತ ಕಳಶ ಕುಂಭೋತ್ಸವದ ಹಿನ್ನೆಲೆಯಾಗಿದೆ. ಒಟ್ನಲ್ಲಿ ಮಹಾಕುಂಭ ಮೇಳಕ್ಕಾಗಿ ಕಳೆದ 12 ವರ್ಷಗಳಿಂದ ಭಕ್ತಿಯಿಂದ ಕಾಯುತ್ತಿದ್ದ ಧಾರ್ಮಿಕ ಬಂಧುಗಳಿಗೆ ಭಕ್ತ ಸಾಗರದಲ್ಲಿ ಮಿಂದೇಳಲು ಇದೊಂದು ಸುವರ್ಣಾವಕಾಶ ಅಂತಲೇ ಭಾವಿಸಲಾಗುತ್ತೆ. ಅಂತೆಯೇ ಮಹಾಕುಂಭ ಮೇಳವು ಯಶಸ್ವಿಯಾಗಿ ನೆರವೇರಿ ಭಕ್ತರ ಮನ ಮುಟ್ಟಲಿ ಅನ್ನೋದು Karnataka News Beat ಆಶಯ.